ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಹೇಗಿದೆ ಅಂತ ಲೈಕ್ ಮಾಡಿ ಹಾಗೂ ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಜೀವನದ ಮೇಲೆ ಜಿಗುಪ್ಸೆ ಬರಬಾರ್ದು. ಒಂದು ವೇಳೆ ಬಂದರೂ ಅದಕ್ಕೆ ನೀವೇ ಪರಿಹಾರದ ಗುಳಿಗೆ ಆಗಬೇಕೇ ಹೊರತು ಬೇರೆ ಯಾರೂ ಅಲ್ಲ. ಬದುಕು ನೆಪದ ಸಂಬಂಧಗಳ ಬಂಧನದಲ್ಲಿ ಬಂದಿಯಾಗ್ತಿದೆ. ಭಾವನೆಗಳು ಮೌನದ ಬೆಂಕಿಗೆ ಬಲಿಯಾಗುತ್ತಿವೆ. ಅವಕಾಶವಾದಿ ಸಂಬಂಧಗಳು ಅವಶ್ಯಕತೆಗೆ ಬಾಳ ಕತ್ತಲಿಗೆ ನೂಕುತ್ತಿರುವಾಗ ಒಂಟಿತನಕ್ಕೆ ಮನಹಂಬಲಿಸುತ್ತಿದೆ. ಅವಕಾಶಗಳು ಸಿಗುವುದು ಕೆಲವರಿಗೆ, ಸದುಪಯೋಗ ಪಡಿಸಿಕೊಂಡವರು ಈ ಜಗತ್ತಿಗೆ ಪರಿಚಿತರಾಗುತ್ತಾರೆ. ನೆನಪಿಟ್ಟುಕೊಳ್ಳಿ. ಛಲಮಾರಿಯಾಗು ಜೀವನದಲ್ಲಿ, ಹಠಮಾರಿಯಾಗಬೇಡ. ಛಲ ನಿನ್ನ ಗೆಲುವಿಗೆ ಸಹಾಯವಾದರೆ ಹಠ ನಿನ್ನ ಗೆಲುವಿಗೆ ಕಂಟಕವಾಗುತ್ತದೆ. ಕಲ್ಲು ಸುತ್ತಿಗೆಯ ಕೊನೆ ಹೊಡೆತಕ್ಕೆ ತುಂಡಾದರೆ ಅಲ್ಲಿಯವರೆಗೆ ಹೊಡೆದಿದ್ದು ವ್ಯರ್ಥ ಎಂದಲ್ಲ. ಯಶಸ್ಸು ಎನ್ನುವುದು ನೀವು ನಿರಂತರವಾಗಿ ಪರಿಶ್ರಮದಿಂದ ಮಾಡುವ ಪ್ರಯತ್ನದ ಒಟ್ಟು ಫಲ. ನಿಮ್ಮ ಕಾಯಕವನ್ನು ಮಾಡುತ್ತಿರಬೇಕು, ಫಲ ಸಿಕ್ಕೇ ಸಿಗ್ತದೆ. ನಮ್ಮ ಸಮಯ ಯಾವಾಗ ಕೊನೆಗೊಳ್ಳುತ್ತದೆ ಎಂದು ಗೊತ್ತಿಲ್ಲದ ಆಟ ಆಗಿದೆ. ತಲೆಯಿಂದ ಬೇಡವಾದದ್ದನ್ನು ತೆಗೆದುಹಾಕೋದಕ್ಕೆ ಜಾಣತನದ ಜೊತೆಗೆ ಧೈರ್ಯ ಕೂಡ ಬೇಕು. ನಮ್ಮನ್ನು ಅಲಕ್ಷಿಸುವವರು ಎಷ್ಟೇ ದೊಡ್ಡವರಾಗಿರಲಿ ದೂರವಿಡಬೇಕು. ಪ್ರೀತಿ ವಿಶ್ವಾಸದಿಂದ ಕಾಣುವವರು ಯಾರೇ ಆಗಿರಲಿ ಅವರನ್ನು ಗೌರವದಿಂದ ಕಾಣಬೇಕು. ಮನುಷ್ಯನ ಜೀವನದಲ್ಲಿ ಎರಡು ಪ್ರಮುಖ ಘಟ್ಟಗಳು, ಯೋಗ ಮತ್ತು ಯೋಗ್ಯತೆ. ಹಲವರಿಗೆ ಎಲ್ಲ ಅನುಭವಿಸುವ ಯೋಗ ಇರ್ತದೆ, ಆದರೆ ಯೋಗ್ಯತೆ ಇರುವುದಿಲ್ಲ. ಇನ್ನು ಕೆಲವರಿಗೆ ಯೋಗ್ಯತೆ ಇದ್ದರೂ ಅನುಭವಿಸುವ ಯೋಗ ಇರುವುದಿಲ್ಲ. ಇದೇ ಜೀವನ. ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು, ಏರಿದವನು ಇಳಿಯಲೇಬೇಕು, ಮೆರೆದವನು ಮಣ್ಣಾಗಲೇಬೇಕು, ಉರಿದವನು ಬೂದಿ ಆಗಲೇಬೇಕು. ಇದುವೇ ಕಾಲಚಕ್ರದ ನಿಯಮ. ಬೇರೆಯವರ ಬದುಕನ್ನು ಸುಂದರಗೊಳಿಸಲು ತಮ್ಮ ಶಕ್ತಿ ಮೀರಿ ಪ್ರಯತ್ನಿಸುವುದು ಒಂದು ಅಪರೂಪದ ಗುಣ. ಅದನ್ನು ಯಾವತ್ತೂ ಮಾಡಲು ಸಾಧ್ಯವಾಗದಿರಬಹುದು, ಆದರೆ ಅಪರೂಪಕ್ಕೊಮ್ಮೆಯಾದರೂ ಮಾಡಲೇಬೇಕು. ನೀರಿಗಿಂತ ತಿಳಿಯಾದದ್ದು ಜ್ಞಾನ, ಭೂಮಿಗಿಂತ ಭಾರವಾದದ್ದು ಪಾಪ, ಕಾಡಿಗಿಂತ ಕಪ್ಪಾಗಿರುವುದು ಕಳಂಕ, ಸೂರ್ಯನಿಗಿಂತ ಪ್ರಖರವಾದದ್ದು ಕೋಪ, ಗಾಳಿಗಿಂತ ವೇಗವಾದದ್ದು ಮನಸ್ಸು, ಮಂಜಿಗಿಂತ ಹಗುರವಾದದ್ದು ಪುಣ್ಯ. ಹಣ ಮಾಡಲು ಆರೋಗ್ಯ ಕಳೆದುಕೊಳ್ಳುತ್ತೇವೆ, ಆರೋಗ್ಯ ಪಡೆಯಲು ಹಣ ಕಳ್ಕೊತೇವೆ. ಸಾವೇ ಇಲ್ಲವೇನೋ ಎಂದು ಬದುಕುತ್ತೇವೆ, ಸಾಯುವಾಗ ನಾವು ಬದುಕಿಯೇ ಇಲ್ಲವೇನೋ ಎನ್ನುವಂತೆ ಸಾಯುತ್ತೇವೆ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.